ಹಾಯ್ ಫ್ರೆಂಡ್, ಎಲ್ಲರಿಗೂ ಸ್ವಾಗತ. Welcome to Anusuya Kannada blog. ಎಲ್ಲ ಹೇಗಿದ್ದೀರಿ? ಬನ್ನಿ, ಇವತ್ತು ಪನ್ನೀರ್ದು ಟಿಕ್ಕಾ ಮಾಡೋಣ ಅಂತ ಎಲ್ಲ ಪನ್ನೀರ್ ಕ್ಯೂಬ್ಸ್ ಎಲ್ಲ ಕಟ್ ಮಾಡಿಟ್ಕೊಂಡು ಅರ್ಧ ಲೀಟ್ರ್ ಮೊಸರು ಹಾಕ್ಕೊಂಡು ಪನ್ನೀರೆಲ್ಲ ಅದಕ್ಕೆ ಹಾಕ್ತಾ ಇದ್ದೀನಿ ಮ್ಯಾರಿನೇಟ್ ಮಾಡೋಕ್ಕೆ. ನೋಡಿ, ಪನ್ನೀರೆಲ್ಲ ಅದಕ್ಕೆ ಹಾಕಿ ಮತ್ತು ಈರುಳ್ಳಿ ಕ್ಯೂಬ್ಸು, ಟೊಮೊಟೊ ಕ್ಯೂಬ್ಸು ಹಾಗೂ ಇದು ಸಾಲ್ಟ್ ಸಾಲ್ಟ್ ಆಮೇಲೆ ಹಾಕೋಣ. ಈರುಳ್ಳಿ cubes, tomato cubes, paneer cubes ಹಾಕಿದ್ದೀವಿ ಇದಕ್ಕೆ. ಈಗ ಪೈನಾಪಲ್ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಪೈನಾಪಲ್ ಕ್ಯೂಬ್ಸ್ನು ಹಾಕಬೇಕು ಅದಕ್ಕೆ ಪನ್ನೀರ್ ಟಿಕ್ಕಾಗೆ. ನಾವಿಲ್ಲಿ ಕ್ಯಾಪ್ಸಿಕಮ್ ಯೂಸ್ ಮಾಡ್ತಾ ಇಲ್ಲ. ನೋಡಿ, ಅರ್ಧ ಲೀಟ್ರ್ ಮೊಸರಲ್ಲಿ ಅರ್ಧ ಹಾಕಿದ್ದಾರೆ. ನಮ್ಮ ಸೊಸೆ ಮಾಡ್ತಾ ಇರೋದು ಪನ್ನೀರ್ ಟಿಕ್ಕಣ. ನೋಡಿ, ನಾನು ಇವಾಗ ಪೈನಾಪಲ್ ಕಟ್ ಮಾಡ್ಕೊತಾ ಇದ್ದೀನಿ ಕ್ಯೂಬ್ಸಾಗಿ. ಪೈನಾಪಲ್ನ ಕಟ್ ಮಾಡಿ ಕೂಡ ಅದಕ್ಕೆ ಸೇರಿಸೋಣ. ನೋಡಿ, ಈ ಥರ ಕ್ಯೂಬ್ಸಾಗಿ ಕಟ್ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ಸಣ್ಣದಾಗಿ ಮಾಡ್ಕೊಳ್ಳಿ, ಇದು ತುಂಬ ದಪ್ಪ ಆಯಿತು, ಎರಡು ಮಾಡ್ಕೊಳ್ಳಿ ಅದರಲ್ಲಿ. ನೋಡಿ, ಇವಾಗ ಎರಡು ಮಾಡೋಣ ಮಧ್ಯಕ್ಕೆ paneer cubes, sorry sorry pineapple cubes. ನೋಡಿ, ಇಷ್ಟು ಕ್ಯೂಬ್ಸು ಒಂದು ಕಾಲು ಭಾಗ ಕಟ್ ಮಾಡ್ಕೊತೀನಿ ಇವಾಗ, ಬೇಕಂದರೆ ಆಮೇಲೆ ಕಟ್ ಮಾಡ್ಕೊತೀನಿ. ನೋಡಿ, ಇಷ್ಟು ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ತುಂಬ ತಿನ್ನಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ತಿಕ್ಕಾಗಿ ಮಾಡ್ಕೋಬೇಡಿ ಪೀಸಸ್ಸು. ಕಡ್ಡಿನಲ್ಲಿ ಚುಚ್ಚಬೇಕಲ್ಲ, ಅಷ್ಟಿರಲಿ ಸಾಕು. ಈಗ ಕಟ್ ಮಾಡಿದಾಯಿತು, ಅದನ್ನು ಸಹ ಸೇರಿಸೋಣ. ಇವಾಗ ಇದಕ್ಕೆ ಸೇರಿಸೋಣ. ಸೇರಿಸಿ ಇದನ್ನು ಎಲ್ಲ ಮಿಕ್ಸ್ ಕೊಟ್ಟು ಅದಕ್ಕೆ ತುಂಬ ಒತ್ತಿದೆ. ಪನ್ನೀರ್ ಕ್ಯೂಬ್ಸು, ಈರುಳ್ಳಿ ಕ್ಯೂಬ್ಸು, ಟೊಮೊಟೊ ಕ್ಯೂಬ್ಸ್ ಜೊತೆ ಇವಾಗ ನಾವು ಪನ್ನ ಪೈನಾಪಲ್ ಕ್ಯೂಬ್ಸ್ನು ಸೇರಿಸೋಣ. ಸೇರಿಸಿ ಎಲ್ಲ ಮಿಕ್ಸ್ ಕೊಡೋಣ. ನೋಡಿ, ಸಾಲ್ಟ್ ಹಾಕ್ತಾ ಇದ್ದಾರೆ ರುಚಿಗೆ ತಕ್ಕಷ್ಟು. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿದ ನಂತರ ಇನ್ನೂ ಸ್ವಲ್ಪ ಮೊಸರು ಹಾಕಿದ್ದಾಳೆ, ಸಾಕಾಗಿಲ್ಲ ಅಂತ. ಮೊಸರು ಹಾಕಿ ಮತ್ತು ಚಿಲ್ಲಿ ಪೌಡರ್ ಹಾಕಿ, ಈಗ ಧನಿಯಾ ಪೌಡ್ರು ಅರ್ಧ ಸ್ಪೂ ಸ್ಪೂನು, ಮತ್ತು ಹಾಗೆ ಗರಂ ಮಸಾಲ ಅರ್ಧ ಸ್ಪೂನು, ಮತ್ತು ಚಾಟ್ ಮಸಾಲ ಒಂದು ಅರ್ಧ ಸ್ಪೂನು. ನೋಡಿ, ಇದು ಚಾಟ್ ಮಸಾಲ ಅರ್ಧ ಸ್ಪೂನ್ ಹಾಕಿದ್ರು. ಈಗ ಗರಂ ಮಸಾಲ ಹಾಕ್ಕೊಳ್ಳೋಣ ಬನ್ನಿ, ಒಂದು ಅರ್ಧ ಸ್ಪೂನು ಗರಂ ಮಸಾಲಾನ ಕೂಡ ಹಾಕ್ಕೊಂಡು ನಾವು ಚೆನ್ನಾಗಿ ಎಲ್ಲ ಮಿಕ್ಸ್ ಕೊಟ್ಕೊಂಡು, ನೋಡಿ ಗರಂ ಮಸಾಲ ಹಾಕ್ತಾಯಿದ್ದಾರೆ. ಗರಂ ಮಸಾಲ ಸ್ವಲ್ಪ ಸ್ಲೋ ಮಾಡ್ತಾರೆ ವಿಡಿಯೋ ಇವರು, ಏನು ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್, ತುಂಬಾ ಸ್ಲೋ ಇವಳು. ನೋಡಿ, ಚಿಲ್ಲಿ ಪೌಡರ್ ತೋರಿಸ್ತಾ ಇದ್ದಾಳೆ ಇವಾಗ. ಇವಾಗ ಚಿಲ್ಲಿ ಪೌಡ್ರು ಕೂಡ ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ಲು, ಸಾಕಾಗಲ್ಲ ಅಂತ, ಖಾರ ಸಾಕಾಗಲಿಲ್ಲ ಅಂತ ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು, ಈಗ ಮತ್ತೆ ಗರಂ ಮಸಾಲ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಟು ಸಾಲ್ಟ್ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಆವಾಗಲೇ ಅವಳು ಕಮ್ಮಿ ಹಾಕಿದ್ಲು, ನೀವು ಹಾಕ್ಕೊಳ್ಳಿ ಇನ್ನೊಂದು ಸ್ವಲ್ಪ, ಆಮೇಲೆ ಹಾಕ್ತಾಳೆ ಅವಳು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡ್ಬೇಕು. ಅದೆಲ್ಲ ಫುಲ್ ಮ್ಯಾರಿನೇಟ್ ಆಗಬೇಕು, ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು ಒಂದು ಅರ್ಧ ಗಂಟೆ. ಈಗ ತೊಗೊಂಡೋಗಿ ನೋಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬರ್ತಾಳೆ. ಫ್ರಿಜ್ಜಲ್ಲಿ ಇಟ್ಟ ನಂತರ ನೋಡಿ ಎಷ್ಟು ಮಿಕ್ಸ್ ಕೊಡ್ತೀವೋ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅದು. ನೋಡಿ, ಫ್ರಿಜ್ಜಲ್ಲಿ ಇಟ್ಟಾಯಿತು ಅರ್ಧ ಗಂಟೆ. ಈಗ ತೊಗೊಂಬಂದು ಇದು ಕ್ಯೂಬ್ಸ್ನ ಎಲ್ಲ ಒಂದೊಂದೇ ಒಂದೊಂದೇ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಪೈನಾಪಲ್ಲು, ಒಂದು ಪೈ ಪನ್ನೀರ್ ಕ್ಯೂಬ್ಸು ಎಲ್ಲ ತೊಗೊಂಡು ನೀಟಾಗಿ ಕಡ್ಡಿಗೆ ಚುಚ್ಕೊಂಡು ಆಮೇಲೆ ತವಾ ಮೇಲೆ ಇಟ್ಟು ಎಣ್ಣೆ ಹಾಕಿ ಎರಡು ಬದಿ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಒಂದು ಮೂರ್ನಾಲ್ಕು ಸ್ಟಿಕ್ನ ರೆಡಿ ಮಾಡಿಕೊಂಡು ಸ್ಟವ್ ಮೇಲೆ ಬಾ ಇದು ಕು ಹೆಂಚಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ಎಣ್ಣೆ ಹಾಕಿ ಎಣ್ಣೆ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಮೂರು ಸ್ಟಿಕ್ನ ರೆಡಿ ಮಾಡ್ಕೊಂಡಿದ್ದಾರೆ. ಮೂರು ಸ್ಟಿಕ್ನು ಅದ್ರ ಮೇಲೆ ಇಟ್ಟು ಎಣ್ಣೆನೇ ಹಾಕ್ತಾಯಿದ್ದಾರೆ ಜಾಸ್ತಿ ಹೊತ್ತು. ನೋಡಿ ಇವಾಗ ರೆಡಿ ಆಗಿದೆ. ಮೂರು ಸ್ಟಿಕ್ಕು ಅದ್ರ ಮೇಲೆ ಇಡ್ತಾರೆ. ಈ ಥರ ಹಿಟ್ಟು ಚೆನ್ನಾಗಿ ಎರಡು ಬದಿ ಚೆನ್ನಾಗಿ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಎಣ್ಣೆ ಬೇಕಾದ್ರೂ ಹಾಕ್ಕೊಳ್ಳಿ, ತುಪ್ಪ ಬೇಕಾದ್ರೂ ಹಾಕ್ಕೊಳ್ಳಿ, ನಿಮ್ಮ ಆಪ್ಷನ್ನು. ನಾವು ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀವಿ ನೋಡಿ. ಈ ಥರ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ ಫ್ರೆಂಡ್. ಯಾರೆಲ್ಲ ಹೊಸೊಬ್ರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್. ಈ ಪನ್ನೀರ್ ಟಿಕ್ಕಾ ರೆಸಿಪಿ ಏನನ್ನಿಸ್ತು ನಿಮಗೆ ಅಂತ ಹೇಳಿ ಫ್ರೆಂಡ್. ನೋಡಿ ಒಂದು ಮುಚ್ಚಳ ಮುಚ್ಚಿ ಬೇಯಿಸಿ ಮತ್ತೆ ಇನ್ನೊಂದು ಬದಿ ತಿರುಗಿಸ್ಕೊತಾ ಇದ್ದಾರೆ. ಉಲ್ಟಾ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊ ಹಾಗೆ ಪೈನಾಪಲ್ಲು ಎಲ್ಲ ಚೆನ್ನಾಗಿ ಬೇಯಲಿ ಅಂತ ಬೇಯಿಸ್ಕೊತಾ ಇದ್ದಾರೆ. ನೋಡಿ ಎಲ್ಲ ರೆಡಿ ಆಯಿತು. ಇನ್ನೊಂದು ಮೂರು ಕಡ್ಡಿ ರೆಡಿ ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ಅದನ್ನಾಗಲೇ ಟೇಸ್ಟ್ ನೋಡೋಕೆ ಕೊಟ್ಟಾಯಿತು ಒಂದನ್ನು. ಈಗ ಮತ್ತೆ ಇನ್ನೊಂದು ಇಟ್ಟಿದ್ದಾರೆ ನೋಡಿ ಹೇಗಿದೆ ಅಂತ ರೆಸಿಪಿ.
ತಿಳಿಸಿ.
ಓಕೆನಾ friend, bye bye, thank you, ಧನ್ಯವಾದಗಳು.